ರಾಜ್ಯದ ಜನರಿಗೆ ಮತ್ತೊಂದು ಬೆಲೆ ಏರಿಕೆಯ ಶಾಕ್ ಈಗ ಎದುರಾಗಿದೆ. ಬಹುತೇಕ ಮುಂದಿನ ತಿಂಗಳು ಹಾಲಿನ ದರ ಏರಿಕೆಯಾಗುವಂತ ಸಾಧ್ಯತೆ ಇದೆ. ದುಬಾರಿ ದುಬಾರಿ ಆಗ್ತಿದೆ ರಾಜ್ಯದಲ್ಲಿ ಎಲ್ಲವೂ ಕೂಡ. ರಾಜ್ಯದ ಜನರಿಗೆ ಈಗ ಮತ್ತೊಂದು ಬಿಗ್ ಶಾಕ್ ಅನ್ನ ಕೊಡ್ತಾ ಇದೆ ಸರ್ಕಾರ. ಬಸ್ ಆಯ್ತು, ಮೆಟ್ರೋ ಆಯ್ತು, ಇದೀಗ ಹಾಲನ್ನ ಟಾರ್ಗೆಟ್ ಮಾಡಲಾಗಿದೆ. ಶೀಘ್ರವೇ ನಂದಿನಿ ಹಾಲಿನ ಲೀಟರ್ಗೆ 2ರಿಂದ 3 ರೂಪಾಯಿ ದರ ಏರಿಕೆಯ ಸುಳಿವನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಸದನದಲ್ಲೇ ಸಚಿವರೇ ಸುಳಿವನ್ನ ಕೊಟ್ಟಿದ್ದಾರೆ. ₹5 ದರ ಹೆಚ್ಚಳಕ್ಕೆ ಮನವಿಯನ್ನ ಮಾಡಿದ್ರು. ಸದ್ಯ ಸರ್ಕಾರದ ಅಂಗಳದಲ್ಲಿದೆ ಈ ಒಂದು ಬೆಲೆ ಏರಿಕೆಯ ತೀರ್ಮಾನ. ಬಹುತೇಕ ಮುಂದಿನ ತಿಂಗಳು ಹಾಲಿನ ದರ ಏರಿಕೆ. ಈ ಮೂಲಕವಾಗಿ ರಾಜ್ಯದ ಜನರಿಗೆ ಮತ್ತೊಂದು ಬೆಲೆ ಏರಿಕೆಯ ಬಿಸಿ ಮುಟ್ತಾ ಇದೆ. ಯಾಕಂದ್ರೆ ಈ ಬಗ್ಗೆ ಸದ್ಯ ಅಧಿವೇಶನ ನಡೀತಿದೆ. ಇಲ್ಲೇ ಸಚಿವರೇ ಈ ಬಗ್ಗೆ ಸುಳಿವನ್ನ ಕೊಟ್ಟಿದ್ದಾರೆ. ಏನನ್ನೋದಾಗಿ ಬೆಲೆ ಏರಿಕೆಯಾಗತ್ತೆ. ಈ ಮೂಲಕ ರಾಜ್ಯದ ಜನರಿಗೆ ಹಾಲಿನ ರೇಟಲ್ಲೂ ಕೂಡ ಜಾಸ್ತಿ ಆಗುವುದರ ಮೂಲಕ ಮತ್ತೆ ಟೆನ್ಷನ್ ಶುರು ಆಗಿದೆ. ಒಂದು ಕಡೆಯಲ್ಲಿ ಮೆಟ್ರೋ ದರ ರೇಟ್ ಜಾಸ್ತಿ ಆಗಿತ್ತು, ಈಗ ಹಾಲಿನ ಸರದಿ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡೋದಕ್ಕೆ ನಮ್ಮ ಮೆಟ್ರೋ ರಿಪೋರ್ಟರ್ ಚರಣ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ಚರಣ್, ಈಗಾಗಲೇ ಬಸ್ ರೇಟ್ ಆಯ್ತು, ಮೆಟ್ರೋ ರೇಟ್ ಆಯ್ತು, ವಿದ್ಯುತ್ ರೇಟ್ ಆಯ್ತು, ಈಗ ಹಾಲಿನ ಸರದಿಯಂತೆ ಕಾಣಿಸ್ತಾ ಇದೆ. ಎಷ್ಟು ರೂಪಾಯಿ ಹೆಚ್ಚಳ ಮಾಡ್ತಾರೆ, ಏನೇನು ಅಪ್ಡೇಟ್ ಸಿಗ್ತಾ ಇದೆ ಈ ಬಗ್ಗೆ ಚರಣ್?
ಎಸ್ ಅಖಿಲೇಶ್, ಏನು ಪ್ರಮುಖವಾಗಿ ಹಾಲಿನ ದರ ಹೆಚ್ಚಳ ಆಗಿರುವಂತದ್ದು, ಇದಕ್ಕೆ ಚಿಂತನೆಗಳು ಕೂಡ ನಡೀತಾ ಇರುವಂತದ್ದು. ಏನೋ ಪರಿಷತ್ನಲ್ಲಿ ಸ್ವತಃ ಸಚಿವರೇ ಈ ಬಗ್ಗೆ ಚರ್ಚೆಯನ್ನ ಮಾಡ್ತಾರೆ. ಆದ್ರೆ ಹಾಲಿನ ದರ ಹೆಚ್ಚಳದಿಂದ ಕತ್ತರಿ ಬೀಳ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಕೂಡ ಉದ್ಭವ ಆಗಿರುವಂತದ್ದು. ಪ್ರಮುಖವಾಗಿ ಏನು ಪ್ರತಿಯೊಂದು ಲೀಟರ್ಗೆ 2ರಿಂದ 3 ರೂಪಾಯಿ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. ಅನೇಕ ಬಾರಿ ಹಾಲಿನ ದರವನ್ನ ಹೆಚ್ಚಿಸಿ ಅಂತ ಹೇಳಿ ರೈತರು ಹಾಗೆ ಒಂದಿಷ್ಟು ಸಂಘಟನೆಗಳು KMF ಪತ್ರವನ್ನು ನೀಡಿತ್ತು. ಅದೇ ರೀತಿಯಾಗಿ CM ಅವರನ್ನ ಕೂಡ ಭೇಟಿ ಮಾಡಿ ಮನವಿಯನ್ನ ಸಲ್ಲಿಸಿತ್ತು. ಈ ವೇಳೆ ಇದಕ್ಕೆ ಸ್ಪಂದಿಸುವ ರೀತಿಯಲ್ಲಿ ಈಗ ರೈತರಿಗೆ ಸಹಾಯಧನವನ್ನ ನೀಡಲು, ಹೆಚ್ಚಿನ ಒಂದು ಪ್ರೋತ್ಸಾಹ ಧನವನ್ನ ನೀಡಲು ಸುಮಾರು 1 ರೂಪಾಯಿ ಹೆಚ್ಚಳ ಪ್ರೋತ್ಸಾಹಧನ ನೀಡುವ ಚಿಂತನೆಯನ್ನ ನಡೆಸಿ KMF ಹಾಲಿಗೆ ಅಂತ ಹೇಳಿದ್ರೆ ನಂದಿನಿ ಹಾಲಿಗೆ ಏನಿದೆ 2ರಿಂದ 3 ರೂಪಾಯಿ ಜಾಸ್ತಿ ಮಾಡುವ ಚಿಂತನೆಯಲ್ಲಿ ಮುಳುಗಿರುವಂತದ್ದು. ಇದರಿಂದಾಗಿ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ವಸ್ತುವಿನ ದರ ಕೂಡ ಏರಿಕೆ ಆಗುವಂತಹ ಸಾಧ್ಯತೆಗಳಿದೆ. ಒಂದೆಡೆ ಈಗಾಗಲೇ ಬಸ್, ಅದೇ ರೀತಿಯಾಗಿ ಮೆಟ್ರೋ ದರ ಹೆಚ್ಚಳ ಆಗಿದೆ. ಈ ಬೆನ್ನಲ್ಲೇ ಈಗ ಮತ್ತೆ ಹಾಲಿನ ದರ ಹೆಚ್ಚಳ ಆಗ್ತಾ ಇರುವಂತದ್ದು ಜನಜೀವನ ಅಸ್ತವ್ಯಸ್ತವಾಗಿ ಜನರ ಜೇಬು ಸುಡುವಂತಹ ಸಾಧ್ಯತೆಗಳಿರುವಂತದ್ದು. ಅಖಿಲೇಶ್.
ಎಸ್, ಧನ್ಯವಾದಗಳು ಚರಣ್ ತಮ್ಮೆಲ್ಲ ಮಾಹಿತಿಗೆ.